ಹೆಣ್ಣೆ ನೀನ್ಯಾರಿಗೂ ಸಮ, ನಿನ್ನ ಯಾರು ಮೀರಿಸುವರು? ನೀ ಇದ್ದರೆ ಮಾತ್ರ ಚೆನ್ನವು, ಹೆಣ್ಣೆ ಇರದೆ ಲೋಕವು ಶೂನ್ಯವು, ಹೆಣ್ಣೆ ಇರದ ಲೋಕವು ಶೂನ್ಯವು. ಹೆಣ್ಣೆ ಮಗಳಾಗಿ ಸಹೋದರಿ, ತಾಯಿ, ಅತ್ತೆ, ಅಕ್ಕ, ತಂಗಿ, ಅತ್ತಿಗೆ ನಾದನಿ ಒಂದೇ ಎರಡೇ ಎಲ್ಲದರಲ್ಲೂ ನೀನು ಇದ್ದರೆ ಮಾತ್ರ ಈ ಜೀವನಕ್ಕೆ ಅರ್ಥ ಸಿಗುವುದು, ಈ ಜೀವನಕ್ಕೆ ಅರ್ಥ ಸಿಗುವುದು. ಹೆಣ್ಣೆ ನಿನ್ನ ಆಳವ ಯಾರೂ ಅರಿಯರು, ಮೌನದಲ್ಲಿಯೇ ಕಷ್ಟವನ್ನು ನುಂಗಿ ನಗುಮುಖ ಬೀರಿ ಎಲ್ಲರ ಮನಗೆಲ್ಲುವ ಮಹಾ ಚೈತನ್ಯಳು ಹೆಣ್ಣೆ. ನಿನ್ನ ಪೂರ್ಣ ಅರಿತವರು ಜಗದಲ್ಲಿ ಯಾರೂ ಇಲ್ಲ, ನಿನ್ನ ಪೂರ್ಣ ಅರಿತವರು ಜಗದಲ್ಲಿ ಯಾರೂ ಇಲ್ಲ. ಹೆಣ್ಣೆ ನೀ ಮನಸ್ಸು ಮಾಡಿದರೆ ಇಡೀ ಜಗವನ್ನೇ ಗೆಲ್ಲುವಂತಳು, ಬೇಡವಾದರೆ ಮಾತ್ರ ಮುನಿದುಕೊಂಡು ನಿನ್ನ ಪಾಡಿಗೆ ನೀನು ಸುಮ್ಮನಾಗಿರುವೆ. ಬೇಡವಾದರೆ ಮಾತ್ರ ಮುನಿದುಕೊಂಡು ನಿನ್ನ ಪಾಡಿಗೆ ನೀನು ಸುಮ್ಮನಾಗಿರುವೆ, ನೀನು ಸುಮ್ಮನಾಗಿರುವೆ. ಹೆಣ್ಣೆ ನಿನ್ನ ಅಂತರಾಳವನ್ನು ಅರಿಯಲಾರದಷ್ಟು ನಿಗೂಢವಾಗಿರುವೆ. ನಿನ್ನ ಗೆದ್ದವರು ಈ ಜಗದ ಇತಿಹಾಸವೇ ಇಲ್ಲ, ನಿನ್ನ ಗೆದ್ದವರು ಈ ಜಗದಲ್ಲಿ ಇತಿಹಾಸವೇ ಇಲ್ಲ. ನೀನೆಂಬುವುದೇ ತಿಳಿಯದ ಮಹಾಮಾಯೆ ನೀನು, ನೀನೆಂಬುವುದೇ ತಿಳಿಯದ ಮಹಾಮಾಯೆ ನೀನು. ಕಷ್ಟ ಸುಖಗಳಿಗೆ ಜಗ್ಗದ ಹೆಣ್ಣು ನೀನಲ್ಲವೇ, ಸಹಾನುಭೂತಿಗೆ ಹೆಸರು ಪಡೆದ ಸರ್ವರ ಜೀವನಕ್ಕೂ ಆಧಾರ ಸ್ತಂಭವಾಗಿ ನೀನಿರದ ಬದುಕಿಗೆ ಅರ್ಥವೇ ಇಲ್ಲವಮ್ಮ, ನೀನಿರದ ಬದುಕಿಗೆ ಅರ್ಥವೇ ಇಲ್ಲವಮ್ಮ, ಅರ್ಥವೇ ಇಲ್ಲವಮ್ಮ. ಹೆಣ್ಣೆ ದೇವತೆ ಸ್ವರೂಪಳಾಗಿ, ಭೂಮಿ ತಾಯಿಯಾಗಿ, ಕರುಣಾಮಯಿ ತ್ಯಾಗಮಯಿ, ಜಗಕ್ಕೆ ಜಗ ಜನನಿಯಾಗಿ, ಜಗನ್ಮಾತೆಯಂತ ನಿನ್ನ ಕರೆದರು ತಪ್ಪೇನಿಲ್ಲ. ಹೆಣ್ಣೆ ದೇವತೆ ಸ್ವರೂಪಳಾಗಿ, ಭೂಮಿ ತಾಯಾಗಿ, ಕರುಣಾಮಯಿ ತ್ಯಾಗಮಯಿ, ಜಗದೇ ಜಗಜನನಿಯಾಗಿ ಜಗನ್ಮಾತೆಯ ಅಂತೆ ನಿನ್ನ ಕರೆದರು ತಪ್ಪಿಲ್ಲ, ಅಂತ ಕರೆದರು ತಪ್ಪೇನಿಲ್ಲ. ಹೆಣ್ಣೆ ನಿನ್ನ ಬಗ್ಗೆ ಎಷ್ಟು ಹೇಳಿದರು, ಹೊಗಳಿದ ಎಷ್ಟು ಬರೆದರು, ಎಷ್ಟು ವರ್ಣಿಸಿದರು ಲೆಕ್ಕಕ್ಕೆ ದೊರಕಲಾರದಷ್ಟು ಮಹಾಸ್ವರೂಪಿಣಿ ಯಾದೇ ನಿನಗೆ ನೀ ಸಾಟಿ. ಹೆಣ್ಣೆ ಕೋಟಿ ಕೋಟಿ ನಮನಗಳು ನಿನಗೆ, ಹೆಣ್ಣೆ ನಿನಗೆ ಕೋಟಿ ಕೋಟಿ ನಮನಗಳು ನಿನಗೆ, ಕೋಟಿ ಕೋಟಿ ನಮನಗಳು ನಿನಗೆ.
ಧನ್ಯವಾದಗಳು. ಸ್ವರಚಿತ ಕವನ ಮಧು ಜೆ ಕೋಟಿ, ಗದಗ.